ಸಂಪೂರ್ಣವಾಗಿ ತಯಾರಿ ಮಾಡ್ಕೊಂಡಿದ ಫಾರ್ಟಿ ಏಟ್ ಏನು ಮಾಡಬೇಕು ನಾವು ಮಾಡ್ತೀವಿ ನಾವು ನಮ್ಮ ಎಲ್ಲಾ ಇಲಾಖೆಗಳ ನಡುವೆ ಸಮನ್ವಯತೆ ಸಾಧಿಸಿ ಈ ಚೆಕ್ ಪೋಸ್ಟ್ ಗಳಾಗಿರ್ಬೋದು ಫ್ಲೈಯಿಂಗ್ ಸ್ಕ್ವಾಡ್ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಸೀಸರ್ಸ್ ಆಗಿರ್ಬೋದು ಎಲ್ಲರನ್ನೂ ಕೂಡ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ವಿಶ್ವಾಸ ಇದೆ ಜೊತೆಗೆ ನಮ್ಮ ಐ ಜಿ ಹೇಳಿದ ಹೇಳಿದಾಗೆ ಈ ಲೈಸೆನ್ಸ್ ಹೋಲ್ಡರ್ಸ್ ಪ್ರಥಮ ಲೈಸೆನ್ಸ್ ಹೋಲ್ಡರ್ನವರು ಯಾರಿಗೆ ಎಕ್ಸಾಮ್ಷನ್ ಬೇಕೋ ಅವರು ಅರ್ಜಿಯನ್ನು ಸಲ್ಲಿಸಬೇಕು ಸಿಟಿಯಲ್ಲಿ ಕಮಿಷನರೇಟ್ ಆಫೀಸ್ಗೆ ಪೊಲೀಸ್ ಕಮಿಷನರೇಟ್ ಆಫೀಸ್ ಗೆ ಒಂದು ಎಸ್ ಪಿ ಆಫೀಸ್ ಅಥವಾ ಡಿ ಸಿ ಆಫೀಸ್ ಎರಡು ಕಡೆಯೂ ಕೂಡ ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ತಾವು ಅವ್ರ ಗಮನಕ್ಕೆ ತಗೊಂಡ್ಬಂದಿ ತಮ್ಮ ಮೂಲಕ ಎಲ್ರಿಗೂ ಗೊತ್ತಾಗಲಿ ಅಂತ ನಾನು ಕೇಳ್ಕೊಳ್ತೇನೆ

ಈಗ ಇಲೆಕ್ಷನ್ ವಿಚಾರವಾಗಿದೆ ಮೊನ್ನೆ ನಾವು ಮತ್ತೆ ಗೋವಾ ರಾಜ್ಯದವರದು ಒಂದು ಸಮನ್ವಯ ಸಮಿತಿ ಕೂಡ ಸಭೆ ಕೂಡ ನಡೀತು ಆ ಸಂದರ್ಭದಲ್ಲಿ ಗೋವಾ ಎಸ್ ಪಿ ಅವರು ಮತ್ತೆ ಡಿ ಸಿ ಅವರು ನಮ್ಮ ಜಿಲ್ಲೆಯಿಂದ ನಾನು ಸಿಇ ಸಿಇಒ ಮತ್ತೆ ಡಿ ಸಿ ಅವರು ಆ ಮೀಟಿಂಗ್ ಅಟೆಂಡ್ ಮಾಡಿದಿವಿ ಈ ಇಲೆಕ್ಷನ್ ಅನೌನ್ಸ್ ಆದ ಈ ಬಾಟಲ್ಗಳ ಲೆಕ್ಕದಲ್ಲಿ ಲೈಸೆನ್ಸ್ ಕೂಡ ಕೊಡಲ್ಲ ಅಂತ ಹೇಳ್ತಾರೆ ನಮ್ಮ ರಾಜ್ಯಕ್ಕೆ ಆಗಲಿ ಇಡೀ ಸ್ಟೇಟ್ ಇಡೀ ಕಂಟ್ರಿಗೆ ಆಗ್ಲಿ ಸೊ ಹಾಗಾಗಿ ಈ ಸರ್ತಿ ಇಂದ ಸಮಸ್ಯೆ ಕಡಿಮೆ ಆಗಿದೆ ಲಿಂಗಲ್ ಅದಾಗಿಯೂ ಕೂಡ ಇನ್ಲಿಗಲ್ ಟ್ರಾನ್ಸ್ಪೋರ್ಟ್ ಮಾಡೋ ಸಾಧ್ಯತೆಗಳು ಇರ್ತವೆ ಅದ್ರ ಬಗ್ಗೆ ಹೆಚ್ಚು ನಿಗಾ ವಹಿಸ್ಕೊಳ್ತಾ ಇದ್ದೀವಿ ಮತ್ತೆ ಆಲ್ರೆಡಿ ಮತ್ತೆ ನಾನು ಡಿ ಸಿ ಮತ್ತೆ ಸಿಇಒ ನಮ್ಮ ಗೋವಾ ಬಾರ್ಡರ್ ಇರ್ತಕ್ಕಂತ ಎಲ್ಲ ಚೆಕ್ ಪೋಸ್ಟ್ ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಸಿ ಸಿ ಹಾಕಿ ಪ್ರತಿಯೊಂದು ವೈದ್ಯಲ್ ಚೆಕ್ ಮಾಡೋ ರೀತಿ ವ್ಯವಸ್ಥೆ ನಮ್ಮ ನಮ್ಮ ತಂಡಗಳು ಈಗಾಗಲೇ ನಾವೇ ಸಾಕಷ್ಟು ಜೊತೆ ಎರಡು ಜೊತೆಗೆ ಮಾಡ್ತೀವಿ ಜೊತೆ ಜೊತೆಗೆ ಆಮೇಲೆ ಸಾಕಷ್ಟು ನಮಗೆ ಕಾಲಾವಕಾಶ ಕೂಡ ಸಿಕ್ಕಿದೆ ಇನ್ನು ನಮಗೆ ಅಧಿಸೂಚನೆ ಹನ್ನೆರಡು